ಎಲ್ಲರಿಗೂ ನಮಸ್ಕಾರ. ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದ್ದರೆ ನಿಮಗೆ ಪ್ರತಿ ತಿಂಗಳೂ ಕೂಡ ಪಡಿತರದ ಧಾನ್ಯಗಳು ಸಿಗ್ತಾನೆ ಇರ್ತಾವ. ಆದರೆ ಅನಿವಾರ್ಯ ಕಾರಣಗಳಿಂದಾಗಿ, ಯಾವುದೇ ರೀತಿಯ ಕೆಲವೊಂದಿಷ್ಟು ಕಾರಣಗಳಿಂದ ಮತ್ತೊಂದು ಜಿಲ್ಲೆಗೆ ಹೋಗಿರ್ತೀರಿ ಅಥವಾ ಮತ್ತೊಂದು ರಾಜ್ಯಕ್ಕೆ ಹೋಗಿರ್ತೀರಿ ದುಡ್ಲಿಕ್ಕೆ. ನೀವು ತಮ್ಮ ಒಂದು ಊರನ್ನು ಬಿಟ್ಟು ಮತ್ತೊಂದು ನಗರಗಳಿಗೆ ಹೋಗಿರ್ತೀರಿ ನೀವು ದುಡ್ಲಿಕ್ಕಂತ ಹೇಳಿ. ಅಂತ ಒಂದು ಸಂದರ್ಭದಾಗ ನೀವು ನಿಮ್ಮ ಊರಿಗೆ ಹೋಗಿ ರೇಷನ್ ಅನ್ನ ತರಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅದಕ್ಕೋಸ್ಕರ ನೀವು ಭಾರತದಲ್ಲಿ ಎಲ್ಲಿಯೂ ಇದ್ರೂ ಕೂಡ ಈ ಒಂದು ರೇಷನ್ ಪಡಿತರ ಧಾನ್ಯಗಳನ್ನ ಪಡ್ಕೋಬಹುದಾಗಿರ್ತದ. ಈ ಒಂದು ಒನ್ ನೇಷನ್ ಒನ್ ರೇಷನ್ ಕಾರ್ಡ್ ಎನ್ನುವಂಥದ್ರಿಂದ ನಿಮ್ಮ ಒಂದು ಸ್ವ ಊರಿನಲ್ಲೇ ರೇಷನ್ ಅನ್ನ ತಗೋಬೇಕನ್ನುವಂಥದ್ದು ಏನಿಲ್ಲ. ಭಾರತದ ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರಲ್ಲಿ ತಗೋಬಹುದು ನೀವು. ಆದರೆ ತಮ್ಮ ಹತ್ತಿರದಲ್ಲಿ ಇರತಕ್ಕಂಥ ಕೆಲವೊಂದಿಷ್ಟು ಕಿರಾಣಿಗಳ ಅಂಗಡಿಗಳಲ್ಲಿ ದುಬಾರಿ ಬೆಲೆಗೆ ಒಂದು ರೇಷನ್ ಅನ್ನ ಪಡ್ಕೋಬೇಕಾಗಿರುವಂತಹ ಒಂದು ಸಾಧ್ಯತೆಗಳು ಇರ್ತಾವ, ಹೌದೋ ಇಲ್ಲೋ? ಅದರ ಸಲುವಾಗಿ ಇಂಥ ಒಂದು ಒನ್ ನೇಷನ್ ಒನ್ ರೇಷನ್ ಕಾರ್ಡ್ ಎನ್ನುವಂಥ ಒಂದು ಯೋಜನೆಯನ್ನ ಜಾರಿಗೆ ತರಲಾಗಿರ್ತದ. ಆದ್ರೆ ಇಂಥ ಒಂದು ಸಮಸ್ಯೆಗಳನ್ನ ನಿವಾರಿಸುವಂತದ್ರ ಅದರ ಒಂದು ಉದ್ದೇಶದಿಂದ ಕೇಂದ್ರ ಸರ್ಕಾರ ಒಂದು ರಾಷ್ಟ್ರ ಒಂದು ಪಡಿತರ ಎನ್ನುವಂಥದ್ದು ಜಾರಿ ಮಾಡಿದ್ರು. ವಿನೂತನವಾಗಿರ್ತಕ್ಕಂಥ ಇದೊಂದು ಹೊಸ ಯೋಜನೆಯನ್ನ ಜಾರಿಗೆ ತರಲಾಗಿರ್ತದ. ನೀವು ಯಾವುದೇ ಒಂದು ನಗರ ಪ್ರದೇಶಕ್ಕೆ ತೆರಳೋದಾಗಲಿ, ಆನಂತರ ರಾಜ್ಯಕ್ಕೆ ಹೋಗೋದಾಗಲಿ, ಏನು ವಲಸೆ ಹೋಗಿರ್ತಕ್ಕಂಥ ಕಾರ್ಮಿಕರಿಗೆ ಅವರು ಸರಿಯಾದ ರೀತಿಯಲ್ಲಿ ಒಂದು ಪಡಿತರ ಧಾನ್ಯಗಳನ್ನ ಪಡ್ಕೋಬೇಕು. ತಮ್ಮ ಒಂದು ಊರಿಗೆ ತೆರಳಿ ಪಡಿತರದ ಧಾನ್ಯಗಳನ್ನ ತರಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅದಕ್ಕೋಸ್ಕರ ಒನ್ ನೇಷನ್ ಒನ್ ರೇಷನ್ ಕಾರ್ಡ್ ಎನ್ನುವಂಥದ್ದು ಜಾರಿ ಮಾಡಲಾಗಿರ್ತದ. ಆದ್ರೆ ನೀವು ನಮ್ಗೆ ಕೇಳಬಹುದು, ಒನ್ ನೇಷನ್ ಒನ್ ರೇಷನ್ ಕಾರ್ಡ್ ಅಂದ್ರೆ ಏನು ಅಂತ ಹೇಳಿ. ಅದಕ್ಕೆ ನಾನು ಹೇಳ್ತೀನಿ ನೋಡ್ರಿ. ಆಹಾರ ಮತ್ತು ಸರ್ಕಾರ ಗ್ರಾಹಕರ ವ್ಯವಹಾರಗಳ ಇಲಾಖೆ, ಸಾರ್ವಜನಿಕ ಸಚಿವಾಲಯ 2020ರಿಂದ ಇಂಥ ಒಂದು ಯೋಜನೆಯನ್ನ ಜಾರಿಗೆ ತರಲಾಗಿರ್ತದ. ಇದು ಭಾರತದ ಆಂತರಿಕ ವಲಸಿಗರು ಸೇರ್ಕೊಂಡು ಎಲ್ಲ ರೀತಿಯ ಕಾರ್ಮಿಕರಿಗೂ ಕೂಡ ಇದು ಬಹಳ ಅನುಕೂಲವಾಗ್ತದ. ಎಲ್ಲರಿಗೂ ಕೂಡ ಆಹಾರ ಭದ್ರತೆಯನ್ನ ಖಾತ್ರಿಪಡಿಸಲಿಕ್ಕೆ ರೇಷನ್ ಕಾರ್ಡ್ ಪೋರ್ಟಬಿಲಿಟಿ ಯೋಜನೆಯನ್ನ ಜಾರಿಗೆ ತರಲಾಗಿರ್ತದ. ಆದರೆ ವಿಶೇಷವಾಗಿ ವಲಸೆ ಕಾರ್ಮಿಕರಿಗೆ ಇದು ಆಹಾರ ಭದ್ರತೆಯನ್ನ ಖಾತ್ರಿಪಡಿಸುವಂತ ಒಂದು ಗುರಿಯನ್ನ ಕೂಡ ಹೊಂದಿರ್ತದ. ಆದರೆ ತಮ್ಮ ಹತ್ರ ಏನಿರ್ತದಲ್ಲ ಪಡಿತರ ಚೀಟಿ, ಆ ಒಂದು ಪಡಿತರ ಚೀಟಿಯನ್ನ ಬಳಸ್ಕೊಂಡು ಭಾರತದ ದೇಶಾದ್ಯಂತ ಎಲ್ಲಾ ಕಡೆಗಳಲ್ಲಿ ಕೂಡ ರೇಷನ್ ಅನ್ನ ಪಡ್ಕೋಬಹುದಾಗಿರ್ತದ. ಸೊ ಇದರಿಂದ ಯಾವುದೇ ರೀತಿಯಾಗಿ ತಮ್ಮ ಒಂದು ನ್ಯಾಯಬೆಲೆ ಅಂಗಡಿ ಬಿಟ್ಟು ವಲಸೆಯಾಗಿ ಹೋಗಿರ್ತಿರಲ್ಲ, ಅಂಥವರಿಗೆ ಸಬ್ಸಿಡಿಯಾಗಿ ಆಹಾರ ಧಾನ್ಯಗಳನ್ನು ಪಡ್ಕೊಳ್ಳಲಿಕ್ಕೆ ಬಹಳ ಅನುಕೂಲವಾಗ್ತದ. ಹಾಗೇನೆ ತಂತ್ರಜ್ಞಾನ ಹಾಗೂ ಪಡಿತರ ಚೀಟಿಗಳ ಆಹಾರ ಸಂಯೋಜನೆಯ ಮುಖಾಂತರ ರಾಷ್ಟ್ರೀಯ ಪೋರ್ಟಬಿಲಿಟಿ ವ್ಯವಸ್ಥೆಯ ಮುಖಾಂತರ ಇದನ್ನ ಸಾಧಿಸಲಾಗಿರ್ತದ. ಆದರೆ ಒಂದು ರಾಷ್ಟ್ರ ಒಂದು ಪಡಿತರ ಎನ್ನುವಂಥದ್ರ ಪ್ರಯೋಜನ ಏನು ಅಂತ ನೀವು ನಮ್ಗೆ ಕೇಳಬಹುದು. ಅದಕ್ಕೆ ನಾವು ಹೇಳ್ತೀವಿ, ಪಡಿತರ ಚೀಟಿಗಳನ್ನ ಡಿಜಿಟಲೀಕರಣಗೊಳಿಸುವುದರ ಮುಖಾಂತರ ಸುಮಾರು 81 ಕೋಟಿ ಫಲಾನುಭವಿಗಳಿಗೆ ಇದರ ಒಂದು ಪ್ರಯೋಜನವನ್ನ ಕೂಡ ಸಿಗ್ತದ. ಆದರೆ ಇದರಿಂದ ಎಲ್ಲಾ ಫಲಾನುಭವಿಗಳು ವಿಶೇಷವಾಗಿ ಯಾವುದೇ ಒಂದು ನ್ಯಾಯ ಬೆಲೆ ಅಂಗಡಿಗಳಲ್ಲಿ ಬಯೋಮೆಟ್ರಿಕ್ ದೃಢೀಕರಣದ ಮುಖಾಂತರ ತಮ್ಮ ಒಂದು ಅಸ್ತಿತ್ವದಲ್ಲಿರತಕ್ಕಂಥ ಪಡಿತರ ಚೀಟಿಯ ಮುಖಾಂತರ ದೇಶದ ಯಾವುದೇ ನ್ಯಾಯ ಬೆಲೆ ಅಂಗಡಿಗಳಲ್ಲಿ ಕೂಡ ಸುಲಭವಾಗಿ ಆಹಾರ ಧಾನ್ಯಗಳನ್ನು ಪಡ್ಕೊಳ್ಳಲಿಕ್ಕೆ ಅವಕಾಶವಿರ್ತದ. ಆನಂತರ ಆ ಒಂದು ಪಡಿತರದಿಂದ ಉತ್ತಮವಾಗಿರ್ತಕ್ಕಂಥ ತಮಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಉದ್ಯೋಗ ಅವಕಾಶಗಳನ್ನು ಹುಡುಕಲಿಕ್ಕೆ ಇತರೆ ಕೆಲವೊಂದಿಷ್ಟು ರಾಜ್ಯಗಳಿಗೆ ತೆರಳತಕ್ಕಂಥ ಅಂತ ಒಂದು ವಲಸೆ ಕಾರ್ಮಿಕರಿಗೆ ಅಂಥವರಿಗೂ ಕೂಡ ಇದರ ಒಂದು ಆಹಾರ ಭದ್ರತೆಯನ್ನು ಕಲ್ಪಿಸಲಿಕ್ಕೆ ಇದರ ಒಂದು ಪ್ರಯೋಜನವಾಗ್ತದ.
ಆನಂತರ ಯಾವುದೇ ರೀತಿಯಾಗಿ ನಕಲಿ ಪಡಿತರ ಚೀಟಿಗಳನ್ನ ಇದ್ರೆ ಅವುಗಳನ್ನ ಗುರುತಿಸುವಂತ ಕೆಲಸವನ್ನ ಕೂಡ ಇದರ ಒಂದು ಕೆಲಸವನ್ನ ಕೂಡ ಮಾಡ್ತದ. ಆದರೆ ಈ ಒಂದು ಯೋಜನೆ ಯಾವ ರೀತಿಯಾಗಿ ಕಾರ್ಯನಿರ್ವಹಿಸ್ತದ ಅಂತ ನೋಡುವುದಾದ್ರೆ, ಒಂದು ರಾಷ್ಟ್ರ ಒಂದು ಪಡಿತರ ಎನ್ನುವಂಥದ್ದು ವಿವಿಧ ಎಲ್ಲ ರಾಜ್ಯಗಳು ಹಾಗೂ ತಮ್ಮ ಒಂದು ಪ್ರಾಂತ್ಯಗಳ ಪಡಿತರ ಚೀಟಿಗಳನ್ನ, ಎಲ್ಲ ಪಡಿತರ ಚೀಟಿಗಳನ್ನ ದತ್ತ ಸಂಚಯಗಳ ಮುಖಾಂತರ ಒಂದೇ ವ್ಯವಸ್ಥೆಗೆ ಸಂಪರ್ಕಿಸುವುದರ ಮುಖಾಂತರ ಅದರ ಒಂದು ಕಾರ್ಯವನ್ನು ಕೂಡ ಮಾಡಲಾಗ್ತದ. ಆದರೆ ವ್ಯಕ್ತಿಗಳು ತಮ್ಮ ಒಂದು ಸ್ಥಳವನ್ನ ಲೆಕ್ಕಿಸದೆ ದೇಶಾದ್ಯಂತ ಯಾವುದೇ ನ್ಯಾಯಬೆಲೆ ಅಂಗಡಿಗಳಲ್ಲಿಯೂ ಕೂಡ ಸಬ್ಸಿಡಿಯಾಗಿ ಆಹಾರ ಧಾನ್ಯಗಳನ್ನು ಪಡೆಯಲಿಕ್ಕೆ ತಮ್ಮ ಒಂದು ಪಡಿತರ ಚೀಟಿಗಳನ್ನು ಬಳಕೆ ಮಾಡಲಿಕ್ಕೆ ಅನುಮತಿಯನ್ನ ನೀಡಲಾಗ್ತದ. ಆದರೆ ಪಡಿತರ ಚೀಟಿಗಳನ್ನ ಯಾವ ರೀತಿಯಾಗಿ ವರ್ಗಾಯಿಸ್ಕೋಬೇಕಂತ ನೋಡುವುದಾದ್ರೆ, ಯಾವುದೇ ಒಬ್ಬ ವ್ಯಕ್ತಿ ಬೇರೆ ಒಂದು ನಗರಕ್ಕೆ ಸ್ಥಳಾಂತರಗೊಂಡ್ರೆ ಅವನ ಒಂದು ಪಡಿತರ ಚೀಟಿಯನ್ನ ಹೊಸ ಪಡಿತರದ ಅಧಿಕಾರದ ವ್ಯಾಪ್ತಿಯಲ್ಲಿ ಇರತಕ್ಕಂತ ತಮ್ಮ ಒಂದು ಪಡಿತರ ಚೀಟಿ ಅಂಗಡಿಗಳಲ್ಲಿ ಹೋಗಿ ಇದರ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗ್ತಿತ್ತು. ಹೊಸ ಅರ್ಜಿ ನಮೂನೆಯೊಂದಿಗೆ ಅದರ ಒಂದು ಲಿಖಿತ ಅರ್ಜಿಯನ್ನು ಸಲ್ಲಿಸಬೇಕಾಗ್ತದ. ಹಾಗೇನೆ ಅದರ ಒಂದು ವರ್ಗಾವಣೆಯನ್ನ ಸಕ್ರಿಯಗೊಳಿಸಿದ ನಂತರ ಅಗತ್ಯವಾಗಿರತಕ್ಕಂಥ ಅದರ ಒಂದು ಅರ್ಜಿ ಶುಲ್ಕವನ್ನ ಪಾವತಿಸಬೇಕಾಗ್ತದ. ಅದೇ ರೀತಿಯಾಗಿ ಆ ಒಂದು ಕುಟುಂಬದಲ್ಲಿ ಒಬ್ಬ ಮಹಿಳೆ ಏನಾದರೂ ವಿವಾಹವಾಗಿ ತಾನು ಒಂದು ಗಂಡನ ಮನೆಗೆ ಹೋದಾಗ ಅಂತವರಿಗೆ ಒಂದು ಹೊಸ ಪಡಿತರ ಚೀಟಿಯನ್ನ ನೀಡಲಾಗ್ತದ, ಇಲ್ಲಾಂದ್ರೆ ಮಾರ್ಪಾಡನ್ನ ಮಾಡಲಾಗ್ತದ. ಆದ್ರೆ ಇಂಥ ಒಂದು ಉದ್ದೇಶಕ್ಕಾಗಿ ಪೋಷಕರ ಪಡಿತರ ಚೀಟಿಯಲ್ಲಿ ತನ್ನ ಒಂದು ಹೆಸರನ್ನ ತೆಗೆದು ಹಾಕ್ಲಿಕ್ಕೆ ಗಂಡನ ಕುಟುಂಬದಲ್ಲಿನ ಆ ಒಂದು ಪಡಿತರ ಚೀಟಿಯಲ್ಲಿ ಗಂಡನ ಒಂದು ಕುಟುಂಬದ ಕಾರ್ಡಿಗೆ ತನ್ನ ಒಂದು ಹೆಸರನ್ನ ಸೇರಿಸಲಿಕ್ಕೆ ಇದರ ಒಂದು ಅರ್ಜಿಯನ್ನು ಕೂಡ ಸಲ್ಲಿಸಬೇಕಾಗ್ತದ. ಇದನ್ನು ಪೂರ್ಣಗೊಳಿಸಬೇಕಾದ್ರೆ ಮ್ಯಾರೇಜ್ ರಿಜಿಸ್ಟ್ರೇಷನ್ ಒಂದು ಪ್ರಮಾಣ ಪತ್ರವನ್ನ ಕೂಡ ಸಲ್ಲಿಸಬೇಕಾಗ್ತದ. ಆದ್ರೆ ಈ ಒಂದು ಪಡಿತರವನ್ನ ಯಾವ ರೀತಿಯಾಗಿ ಪಡ್ಕೋಬೇಕಂದ್ರೆ, ನೀವು ನಿಮ್ಮಲ್ಲಿ ಇರತಕ್ಕಂತಹ ಒಂದು ಪ್ರದೇಶದ ನ್ಯಾಯಬೆಲೆ ಅಂಗಡಿಯನ್ನ ಹುಡುಕ್ರಿ. ಆ ಒಂದು ಪಡಿತರವನ್ನು ನೀಡತಕ್ಕಂತಹ ಒಂದು ಡೀಲರ್ನಲ್ಲಿ ರೇಷನ್ ಕಾರ್ಡ್ ನಂಬರ್ ಅನ್ನ ನೀಡ್ರಿ. ಆನಂತರ ಆಧಾರ್ ಸಂಖ್ಯೆಯನ್ನ ನೀಡ್ರಿ. ಅವರು ತಮ್ಮ ಒಂದು ಬಯೋಮೆಟ್ರಿಕ್ ಮುಖಾಂತರ ಅವರ ಒಂದು ಗುರುತನ್ನ ಪರಿಶೀಲಿಸ್ತಾರ. ಆನಂತರ ನೀವು ಆ ಒಂದು ಪಡಿತರ ವಿತರಣಾ ವ್ಯವಸ್ಥೆಯನ್ನ, ನೀವು ಆ ಒಂದು ಸಬ್ಸಿಡಿ ಆಹಾರ ಧಾನ್ಯಗಳನ್ನ ಸಂಗ್ರಹಿಸಿಕೋಬೇಕಾಗ್ತದ. ಆದ್ರೆ ಈ ಒಂದು ಪಡಿತರ ಚೀಟಿಯನ್ನು ಪಡ್ಕೋಬೇಕಾದ್ರೆ ಏನೇನು ಅರ್ಹತೆ ಇರಬೇಕಂದ್ರೆ, ಅವರು ಭಾರತದವರಾಗಿರ್ಬೇಕು. ಆನಂತರ ಅವರು ಯಾವುದೇ ರೀತಿಯಾಗಿ ಮತ್ತೊಂದು ರಾಜ್ಯದಲ್ಲಿ ರೇಷನ್ ಕಾರ್ಡನ್ನು ಹೊಂದಿರಬಾರ್ದು. ಯಾವುದೇ ಒಂದು ಪಡಿತರದ ಆ ಒಂದು ಕುಟುಂಬದಲ್ಲಿ ಅವರು ಇರಬಾರ್ದು. ಆನಂತರ ಆದಾಯ ಪ್ರಮಾಣ ಪತ್ರ ಬೇಕು, ವೋಟರ್ ID ಬೇಕು, ಪಾಸ್ಪೋರ್ಟ್ ಸೈಜ್ ಎರಡು ಭಾವಚಿತ್ರಗಳು ಬೇಕು, ಆಧಾರ್ ಕಾರ್ಡ್ಗೆ ಲಿಂಕ್ ಇರತಕ್ಕಂಥ ಮೊಬೈಲ್ ನಂಬರ್ ಬೇಕು, ವಿಳಾಸದ ಪುರಾವೆಗಳು ಇವೆಲ್ಲವೂ ಕೂಡ ಬೇಕಾಗ್ತವ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ್, ವಂದೇ ಮಾತರಂ.